ನೀನು ಹುಚ್ಚಿ, ನಿನ್ನ ತಲೆ ಸರಿಯಿಲ್ಲ, ನಿನ್ನ ಮನ್ಸಿಗೆ ಸೇರ್ಕೊ, ನಿನ್ನ ಮನ್ಸು ಸರಿಯಿಲ್ಲ, ನಿನ್ನ ಮೈಂಡ್ ಸರಿಯಿಲ್ಲ, ನಿನ್ನ ಡಿಪ್ರೆಷನಲ್ಲಿ ಇದೆ ಅಂತ ಹಣ್ಗಿಸ್ತಾರೆ. ಅದಕ್ಕೋಸ್ಕರ ಯಾರು ಹಂಗಿದ್ರೆ ನನಗೆ ಕಂಟೆಂಟ್ ಬೇಕು ಅಂತಂದ್ರೆ ತುಂಬ ಕಂಟೆಂಟ್ಸ್ ಇದಾವೆ ನನಗೆ ಹಾಕೋದಕ್ಕೆ, ನಾನು ಹಾಕಲ್ಲ. ಇನ್ನು ಅವ್ರ ಲೈಫಲ್ಲಿ ಆಗ್ತಿರೋದೇ ಒಂದು, ಅವರಲ್ಲಿ ಪೋಟ್ರೆ ಮಾಡ್ಕೊಂಡು ತೋರಿಸ್ತಿರೋದೇ ಹೇಳ್ಕೊಂಡಿಲ್ಲ, ಬೈತಾರೆ ಅಂತ ಹೇಳ್ಬಿಟ್ಟು ಅವ್ರು ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಇನ್ನೊಂದೇನು ಗೊತ್ತಾ, ನಂತರ ಯಾರು ಹೇಳ ಶ್ರೀಧರ ಅಂತ ಇದ್ದಾರೆ, ಅವ್ರದ್ದು ನನಗೆ ಕನ್ಸಲ್ಲಿ ಬಂತು. ನಾನು ಪಟ್ ಅಂತ ಅಂದ್ಬಿಟ್ಟು ಅವರಿಗೆ ಮೆಸೇಜ್ ಮಾಡಿ ಹೇಳಿದೆ, ನಾನು ಸ್ವಲ್ಪ ಮಗನ ಮನೇಲಿ ಬಿಟ್ಟು ಬಂದಿದ್ದೀನಿ, ಬಿಟ್ಟರೆ ಇವಾಗ ಹೋಗ್ತೀನಿ ನಾನು ಮಗಳನ್ನ ತೋರ್ಸೋಕ್ಕೆ ಅಂತ. ಸೊ ಅವರು ಹಿಂಗೆ ಡ್ಯಾನ್ಸ್ ಮಾಡಬೇಕು, ಮೊಬೈಲ್ ಇಟ್ಕೋತೀನಿ ಅಂತ ನಾನು ಎಲ್ಲೂ ಫೋರ್ಸ್ ಮಾಡಲ್ಲ. ಅದು ಎಲ್ಲೋ ಒಂದು ತೋರಿಸ್ಬಿಟ್ರೆ ನಾನು ಹತ್ತು ಒಂದು. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾರಿ, ನಾನು ಚೆನ್ನಾಗಿಲ್ಲ, ನೀವೇ ನೋಡ್ತಾ ಇದ್ದೀರಾ ಹೆಂಗೆ ಕೂತಿದ್ದೀನಿ ಅಂತ ಹೇಳ್ಬಿಟ್ಟು. ಎಸ್, ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡೀನಿ ತುಂಬ ದಿನ ಆಯಿತು. ತುಂಬ ಪೆಂಡಿಂಗ್ ವ್ಲಾಗ್ಸ್ಗಳಿದ್ದಾವೆ, ಅದನ್ನೆಲ್ಲ ಎಡಿಟ್ ಮಾಡಿ ಒನ್ ಬೈ ಒನ್ ಅಪ್ಲೋಡಿಂಗ್ ಇಟ್ಟಿದ್ದೀನಿ. ಹುಷಾರಿರಲಿಲ್ಲ, ನನಗೂ ಹುಷಾರಿಲ್ಲ ಆ್ಯಂಡ್ ಮಕ್ಳಿಗೂ ಹುಷಾರಿಲ್ಲ. ಹಾಗೆ ಲೈನ್ ಲೈನಾಗಿ ವೆದರು ಕೂಡ ಹಾಗೆ ಇದೆ, ಬಿಸಿಲು ಮಳೆ ಎಲ್ಲ ಕಾಂಬಿನೇಷನಲ್ಲಿ ಈ ರೀತಿ ಆಗಿದೆ. ಹಾಗೆ ಸ್ವಲ್ಪ ನೀರು ವ್ಯತ್ಯಾಸ ಕೂಡ ಆಗಿದೆ. ಅದಕ್ಕೋಸ್ಕರ ಈಗ ಒಂಚೂರು ಪರವಾಗಿಲ್ಲ. ನನಗೊಂದು ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಆ್ಯಂಡ್ ಟೀತ್ ಪೇನ್ ಬೇರೆ ಸ್ಟಾರ್ಟ್ ಆಗಿದೆ ಈ ಸೈಡು. ಮುಂಚೆ ಈ ಸೈಡು ಹಲ್ಲು ಕೀಳ್ಸಿದ್ದೆ, ಇವಾಗ ಈ ಸೈಡ್ ಏನೋ ಸ್ಟಾರ್ಟ್ ಆಗಿದೆ. ಸೊ ಇದ್ರ ನಡುವೆ ನಾನು ಒಂದು ವಿಡಿಯೋ ಹಾಕಿದ್ದೆ ಕನಸಿನ ಬಗ್ಗೆ, ನಾರಾಯಣ್ ಬಲಿ ಬಗ್ಗೆ. ಓಕೆ, ಅದು ಪಾರ್ಟ್ ಒನ್ ಆಗಿತ್ತು. ಸೊ ಪಾರ್ಟ್ ಟೂ ವಿಡಿಯೋನ ನಾನು ಒಂದು ಟೆನ್ ಡೇಸ್ ಬ್ಯಾಕೇನೆ ಶೂಟ್ ಮಾಡಿಟ್ಕೊಂಡಿದ್ದೆ. ಅದನ್ನು ನಾನು ಹಾಕಿರಲಿಲ್ಲ, ಹಾಕೋಣ ಇಲ್ಲ ಹಾಕೋದೋ ಬೇಡವೋ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೆ ನಾನು. ಸೊ ಏನಾಯಿತು, ನಾನು ಆ್ಯಕ್ಚುಲಿ ಕಂಟಿನ್ಯೂಷನ್ ವಿಡಿಯೋ ಮಾಡ್ತಾ ಇದ್ದೀನಿ. ನಿನ್ನೆ ಅಪ್ಲೋಡ್ ಮಾಡಿದೆ ನಾನು ಆ ವಿಡಿಯೋ. ತುಂಬ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ಗಳು ಬಂತು ನನಗದಕ್ಕೆ. ಇರಲಿ, ಅದಕ್ಕೂ ಉತ್ತರ ಕೊಡ್ತೀನಿ. ಇನ್ನು ನಾನು ಜಸ್ಟ್ ಹೇಳಿರೋದು ಪಾರ್ಟ್ ಟೂ ಅಷ್ಟೇ. ಪಾರ್ಟ್ ತ್ರೀಯಲ್ಲಿ ಏನಾಯಿತು ಅಂತ ತಿಳ್ಕೊಂಡು ಕಮೆಂಟ್ ಹಾಕಬೇಕು, ಓಕೆನಾ? ಇನ್ನೊಂದೇನಪ್ಪ ಅಂತಂದರೆ, ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ ನೋಡಿ. ಮೊನ್ನೆ ನನ್ನ ಮಗಳನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ ನಾನು, ಓಕೆನಾ? ತುಂಬ ರಶ್ ಇತ್ತು, ಅವಳು ಕುತ್ಕೊಳ್ಳೋಕ್ಕೂ ಸಹ ಆಗ್ತಿರ್ಲಿಲ್ಲ. ಮಕ್ಕಳು ಅಂತಂದರೆ ಬಂದಿದ್ದವರೇ ನನ್ನ ಮಗಳು ಒಬ್ಳೇನೆ ಅಲ್ಲಿ, ಇಡೀ ಹಾಸ್ಪಿಟಲಲ್ಲಿ. ಕ್ಲಿನಿಕ್ ಅದು ಇಲ್ಲೇ ನಮ್ಮ ಮನೆ ಹತ್ರ ಇದೆ. ಆಯಿತು, ನಾನೇ ಬೇಗ ಹೋಗಬೇಕಿತ್ತು. ಹಾಸ್ಪಿಟಲ್ ತೆಗಿಯೋದೇ ಒಂಬತ್ತುವರೆ ಹತ್ತು ಗಂಟೆಗೆ, ನಾನು ಹೋಗಿರೋದು ಹತ್ತುವರೆಗೆ. ಅಷ್ಟೊತ್ತಿಗಾಗಲೇ ಜನ ಬಂದಿದ್ರು. ಸೊ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಒಬ್ಬರು ಲೇಡಿ ಒಂದು thirty five thirty eight years ಅಷ್ಟು, ಸ್ವಲ್ಪ ಮಗನ ಮನೇಲಿ ಬಿಟ್ಟು ಬಂದಿದ್ದೀನಿ, ಬಿಟ್ಟರೆ ಇವಾಗ ಹೋಗ್ತೀನಿ ನಾನು ಮಗಳನ್ನ ತೋರ್ಸೋಕ್ಕೆ ಅಂತ. ಸೊ ಅವರು ಇಲ್ಲ ಆಗಲ್ಲ, ನೀವು ಮುಂಚೆನೆ ಬರಬೇಕಿತ್ತು, ಹಾಗೆ ಹಿಂಗೆ ಅಂತ ಅಂದ್ರು. ಸರಿ ಓಕೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಕೂತ್ಕೊಂಡೆ.
ಆಮೇಲೆ ಒಬ್ಬರು ಆ ಒಂದು ಮಗ ಮತ್ತು ಒಬ್ಬರು ಲೇಡಿ ಹಾಗೆ ಇಲ್ಲ ಇಲ್ಲ ನಾವೇನೋ ಬರ್ಸ್ಕೊತೀವಿ ಬಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಸಡನ್ನಾಗಿ ಕ್ಯಾಬಿನೆಟ್ ಒಳಗಡೆ ಹೋಗ್ಬಿಟ್ರು, ಡಾಕ್ಟರ್ ಕ್ಯಾಬಿನೆಟ್ ಒಳಗಡೆ. ನಾನು ಅನ್ಕೊಂಡೆ ಅವಾಗ, ಅಬ್ಬಬ್ಬಾ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ, ಒಂದು ಹಂಬಲ್ ಆಗಿರ್ತೀವಿ, ಜನಕ್ಕೆ ನಾಲ್ಕು ಉಪಯೋಗ ಆಗಬೇಕು ಅಂತ ನಾವು ಹಿಂಗೆಲ್ಲ ಥಿಂಕ್ ಮಾಡ್ತೀವಿ, ನಾವು ನೋಡಿದ್ರೆ ಒಳ್ಳೇದು ಒಳ್ಳೆತನ ಅಂತ ಹೋಗ್ತೀವಿ. ಬಟ್ ಇವಾಗಿನ ಕಾಲದಲ್ಲಿ ಅದಿಲ್ಲವೇ ಇಲ್ಲ. ಆ ಒಂದು ಮಾನವೀಯತೆ ಅನ್ನೋದು ಯಾರಲ್ಲೂ ಇಲ್ಲ. ಎಲ್ಲೋ ಬೆರಳೆಣಿಕೆ ಅಷ್ಟು ಜನದಲ್ಲಿ ಮಾತ್ರ ಅದು ಉಳಿದಿರೋದು. ಇನ್ನೊಬ್ರಿಗೆ ನಾವು ಒಳ್ಳೇದು ಮಾಡಿದ್ರೆ ದೇವ್ರು ಇನ್ನೊಂದು ರೂಪದಲ್ಲಿ ನಮಗೆ ಒಳ್ಳೇದು ಮಾಡ್ತಾರೆ ಅನ್ನೋದನ್ನ ನಾನು ಬಿಲೀವ್ ಮಾಡಿದ್ದೀನಿ. ಕರ್ಮ ಅನ್ನೋದು ಇವಾಗ ನಾವೇನೋ ಒಂದು ಮಾಡ್ತೀವಿ ಅಂತಂದ್ರೆ ಇನ್ನೊಂದು ರೂಪದಲ್ಲಿ ನಮ್ಗದು ಆಗುತ್ತೆ ಅನ್ನೋದು ನಾನು ಬಿಲೀವ್ ಮಾಡ್ತೀನಿ, ಆಯಿತಾ? ನನಗೆ ಅನ್ನಿಸ್ತು, ವಾ ಹೆಂಗಿದ್ದಾರೆ ಜನಗಳು ಇವಾಗಿನ ಕಾಲದಲ್ಲಿ ಅಂತ ಅಂದ್ಬಿಟ್ಟು. ಆಬ್ವಿಯಸ್ ಆಗಿ ನನಗೆ ಗೊತ್ತಿತ್ತು ಹಾಗೆ ಇದ್ದಾರೆ ಅಂತ ಅಂದ್ಬಿಟ್ಟು, ಸರಿ ಆಯಿತು ಅಂತ ಅಂದ್ಬಿಟ್ಟು ವಿಡಿಯೋನು ಅಪ್ಲೋಡ್ ಮಾಡಿದೆ. ಎಂತೆಂಥ ಕಮೆಂಟ್ಸ್ಗಳು ಬಂದಿದೆ ಅಂದರೆ ಇನ್ನೂ ಒಂದಕ್ಕೂ ನಾನು ಉತ್ತರ ಕೊಡಬೇಕು. ತುಂಬ ಜನ ನನಗೆ ಕೇಳ್ತಾ ಇದ್ರಿ, ಯಾಕೆ ನಿಮ್ಮ ಮಗಳನ್ನ ತೋರಿಸಲ್ಲ, ಮುಂಚೆ ಎಲ್ಲ ತೋರಿಸ್ತಿದ್ರಿ, ಈಗ ಯಾಕೆ ತೋರಿಸಲ್ಲ ಅಂತಲೂ ಕೇಳಿದ್ಯಾ, ಆಯಿತಾ? ಈ ವಿಡಿಯೋಗೆ ಬಂದಿರೋ ಕಮೆಂಟ್ಸ್ನ ಓದೋಕ್ಕೂ ಮುಂಚೆ ನನ್ನ ಮಗಳನ್ನು ನಾನು ಏನಕ್ಕೆ ತೋರಿಸ್ತಾ ಇಲ್ಲ, ಮತ್ತು ಒಂದು ನಮ್ಮಪ್ಪ ಹಂಗೆ ನಮಸ್ಕಾರ ಮಾಡ್ಕೊ ಅಂತ ಹೇಳೋ ಒಂದು ಕ್ಲಿಪ್ಪಿಂಗಲ್ಲಿ ಅದು ಒಂದು ಜಸ್ಟ್ ಟೆನ್ ಸೆಕೆಂಡ್ಸ್ ಏನೋ ಅವಳನ್ನ ಅವಳ ಫೇಸ್ನ ಕವರ್ ಮಾಡಿದ್ದೀನಿ ನಾನು. ಕೇಳಿದ್ರು ತುಂಬ ಜನ ಕೇಳಿದ್ರು ನಂಗೆ, ಏನಕ್ಕೆ ಆ ಥರ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು. ಅವ್ರ ಹೆಸರು ನೇತ್ರಾವತಿನೋ ಏನೋ, ಮುಂಚೆ ಎಲ್ಲ ಮಗಳನ್ನ ತೋರಿಸ್ತಿದ್ರಿ, ಇವಾಗ ಯಾಕೆ ತೋರಿಸ್ತಾ ಇಲ್ಲ, ಏನೋ ಅಪ್ಪ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಏನೋ ಅಪ್ಪ ಅಂತಲ್ಲ, ನಾನು ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿದ್ದೀನಿ, ನನ್ನ ಮಕ್ಕಳನ್ನ ನಾನು ಜಾಸ್ತಿ ತೋರಿಸಲ್ಲ, ನನಗಿಷ್ಟ ಇಲ್ಲ, ಆಯ್ತಾ? ಇವಾಗ ನಾನು ಹಾಗೆಲ್ಲ ತೋರ್ಸಂಗಿದ್ದಿದ್ರೆ ನನ್ನ ಮಗಳು ಟ್ಯಾಲೆಂಟು ತುಂಬ ಚೆನ್ನಾಗಿದೆ ಅವಳಿಗೆ. ಅವಳು ಮಾತಾಡೋಕೆ ನಾನು ಕೂರಿಸ್ಕೊಂಬಿಟ್ರೆ ಐದಲ್ಲ ಅರ್ಧ ಗಂಟೆ ವಿಡಿಯೋ ಮಾಡಿ ಹಾಕ್ಬಿಡ್ತೀನಿ ನಾನು. ನಾನು ಆ ಥರ ಮಾಡಲ್ಲ. ಬರೀ ಮಕ್ಕಳನ್ನೇ ಫೋಕಸ್ ಮಾಡೋದು, ಮಕ್ಕಳನ್ನೇ ತೆಗೆಯೋದು ನನಗೆ ಇಷ್ಟ ಆಗಲ್ಲ. ಇನ್ನೂ ಒಂದು ವಿಚಾರ ಹೇಳ್ತೀನಿ ಕೇಳಿ, ನನ್ನ ಮಕ್ಕಳ ಕೈಯಲ್ಲಿ ನಾನು ರೀಲ್ಸ್ ಎಲ್ಲ ಮಾಡ್ಸೋದೇ ಇಲ್ಲ. ಒಂದು ನಾಲ್ಕೈದು ರೀಲ್ಸ್ ಮಾಡಿದ್ದೀನಿ, ಅದನ್ನು ನನ್ನ ಪ್ರೈವೇಟ್ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಹಾಕಿದ್ದೀನಿ ಹೊರತು ನಾನು ಎಲ್ಲೂ ಅವ್ರಿಗೆ ಫೋರ್ಸ್ ಮಾಡಿ ನೀನು ಹಿಂಗೆ ಮಾತಾಡಬೇಕು, ನೀನು ಹಿಂಗೆ ಹಾಡು ಹೇಳ್ಬೇಕು, ನೀನು ಹಿಂಗೆ ಡ್ಯಾನ್ಸ್ ಮಾಡಬೇಕು, ಮೊಬೈಲ್ ಇಟ್ಕೋತೀನಿ ಅಂತ ನಾನು ಎಲ್ಲೂ ಫೋರ್ಸ್ ಮಾಡಲ್ಲ. ಅದು ಎಲ್ಲೋ ಒಂದು ತೋರಿಸ್ಬಿಟ್ರೆ ನಾನು ಹತ್ತು ಒಂದು ನಿಮಿಷ ತೋರಿಸ್ಬಿಟ್ರೆ ನಾನು ಹೆಚ್ಚು. ಯಾಕೆ ಅಂತಂದರೆ ಇದು ಸೋಷಲ್ ಮೀಡಿಯಾ, ನನಗೆ ತೋರ್ಸೋಕೆ ಇಷ್ಟ ಇಲ್ಲ. ಇನ್ನು ಅವ್ರ ಪಪ್ಪನ ಜೊತೆ ಇರೋ ಫೋಟೋಸ್ನ ಶೇರ್ ಮಾಡಿದ್ದೀನಿ, ಹೌದಲ್ಲ? ಅವಶ್ಯಕತೆ ಬಿದ್ದರೆ ನನ್ನ ಜೊತೆ ಇರ್ತಾಳೆ, ಇಲ್ಲ ನಮ್ಗಳ ಜೊತೆ ದೊಡ್ಡವ್ರ ಜೊತೆ ಇದ್ದಾಗ ತೋರಿಸಿದ್ದೀನಿ. ಎಷ್ಟು ಬೇಕು ಅಷ್ಟೇ ನಾನು ತೋರಿಸೋ ಅಂಥದ್ದು. ಏನೋಪ್ಪ ಅಂತಂದರೆ ಅವಳು ಡ್ರೆಸ್ ಹಾಕಿದ್ಲು, ಸ್ಕೂಲ್ದು ಯೂನಿಫಾರ್ಮ್ ಹಾಕಿದ್ಲು, ಅದರಲ್ಲಿ ಯೂನಿ ಸ್ಕೂಲ್ದು ಹೆಸರಿತ್ತು. ಅದಕ್ಕೋಸ್ಕರ ನಾನು ತೋರಿಸಿಲ್ಲ. ನಾನು ಮೆನ್ಷನ್ ಮಾಡಿದ್ದೀನಿ, ನಾನು ಹೇಳಲ್ಲ ಸ್ಕೂಲ್ ಹೆಸರು, ನಾನು ಹೇಳಲ್ಲ, ನಾನು ಎಲ್ಲಿ ಬರುತ್ತೆ ಏನು ಅಂತ ಹೇಳಲ್ಲ. ಅವಳು ವೆಲ್ಕಮಿಂಗ್ ಡೇ ಮಾಡಿದ್ರು ಸ್ಕೂಲಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಹಾಕೋಂಗಿದ್ರೆ ನನಗೆ ಕಂಟೆಂಟ್ ಬೇಕು ಅಂತಂದರೆ ತುಂಬ ಕಂಟೆಂಟ್ಸ್ ಇದಾವೆ ನನಗೆ ಹಾಕೋದಕ್ಕೆ, ನಾನು ಹಾಕಲ್ಲ. ನನಗೆ ಏನು ಬೇಕೋ ನಾನು ಅದನ್ನೇ ಹಾಕೋದು. ಜನಕ್ಕೆ ಇನ್ಫಾರ್ಮೇಷನ್ ಆಗಿದ್ರೆ ಮಾತ್ರನೇ ನಾನು ಹಾಕೋದು. ಅದನ್ನೆಲ್ಲ ನಾನು ಪರ್ಸ್ನಲ್ ಇನ್ಸ್ಟಾಗ್ರಾಮಲ್ಲಿ ಹಾಕೋತೀನಿ. ನಾನು ವೆಲ್ಕಮಿಂಗ್ ಡೇ ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು, ನನ್ನ ಪರ್ಸ್ನಲ್ ಗ್ಯಾಲರಿಲಿ ಇಟ್ಕೋತೀನಿ ನಾನು. ಹೆಂಗಾಗ್ಬಿಡುತ್ತೆ ಅಂದರೆ ಮಕ್ಳ ಮೇಲೆ ನಾವೇ ಒತ್ತಡ ಹಾಕ್ದಂಗೆ ಆಗುತ್ತೆ. ಮೊಬೈಲ್ ಹಿಂಗೆ ಹಿಡಿದ್ಬಿಟ್ಟು ನೀನು ಮಾತಾಡು, ನೀನು ಹಾಡು ಹೇಳು, ನೀನು ಅದು ಮಾಡು ಇದು ಮಾಡು, ಒಂದ್ಸಲಿ ಸರಿ ಎರಡು ಸರಿ ಸರಿ, ಅದನ್ನೇ ಫೋರ್ಸಬಲ್ ಮಾಡಿ ಮಾಡಿಸೋ ಅಂತ ನನಗಿಷ್ಟ ಇಲ್ಲ. ಸೊ ಅದಕ್ಕೆ ನಾನು ತೋರಿಸಲ್ಲ. ಹಬ್ಬಬ್ಬಾ ಅಂತಂದ್ರೆ ನಾನು ತೋರಿಸ್ಬಿಟ್ರೆ ಒಂದು ನಿಮಿಷ, ಅದನ್ನು ನಾನು ಕ್ರಾಪ್ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ತೋರಿಸ್ತೀನಿ. ಮಕ್ಕಳು ಅವ್ರ ಪಾಡ್ಗೋರು ಹೆಂಗೋ ಇಷ್ಟ ಬಂದಂಗೆ ಕೂತ್ಕೊಂಡು ಮಾತಾಡ್ಕೊಂಡು ಹೆಂಗೋ ಇರ್ತಾರೆ. ನಾವು ಹೋಗಿ ಅವ್ರ ಮುಖದ ತುಂಬ ಹಿಂಗೆ ಹಿಡ್ದು ಅದೆಲ್ಲ ನಂಗೆ ಇಷ್ಟ ಇಲ್ಲ. ನನಗೆ ತುಂಬ ರೆಸ್ಪೆಕ್ಟ್ ಇದೆ ನನ್ನ ಮಕ್ಕಳನ್ನ ತುಂಬ ಅಂದರೆ ತುಂಬ ಜನ, ಸಾವಿರಾರು ಜನ ಇಷ್ಟಪಡ್ತೀರಾ ಅವ್ರನ್ನ. ಅದಕ್ಕೋಸ್ಕರ ನಾನು ಅವ್ರನ್ನ ಇಷ್ಟಿಷ್ಟ ಇಷ್ಟಿಷ್ಟ ತೋರಿಸ್ತೀನಿ ನಾನು, ಅಲ್ಲೊಂದು ಇಲ್ಲೊಂದು ಅಂತ ತೋರಿಸ್ತೀನಿ. ತೀರಾ ನಾನು ತೋರ್ಸೋದೇ ಇಲ್ಲ ಅಂತ ಏನಲ್ಲ, ಬಟ್ ನನಗೆ ಆ ಥರ ಇವಾಗ ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕ್ಬಿಟ್ರೆ ನನ್ನ ಮಕ್ಕಳನ್ನ ಪಬ್ಲಿಕ್ ಅಕೌಂಟಲ್ಲಿ ಹೆಂಗೆ ಮಾತಾಡ್ತಾಳೆ ಗೊತ್ತಾ ನನ್ನ ಮಗಳು, ಹುರುಳಿ ಕಾಲು ಹುರಿದಂಗೆ ಮಾತಾಡ್ತಾಳೆ. ಅದೆಲ್ಲ ನನ್ನ ಒಂದು ಮೆಮೊರೀಸ್ಗೆ ಇಟ್ಕೊಂಡಿದ್ದೀನಿ ನಾನು ನಿಜವಾಗ್ಲೂ. ಆಮೇಲೆ ಅವ್ರ ಪಪ್ಪ ಜೊತೆ ಮಾತಾಡಿರೋದು ತುಂಬ ಅಂದರೆ ತುಂಬ ಇದ್ದಾವೆ. ಎಷ್ಟು ಬೇಕೋ ನಾನು ಅಷ್ಟೇ ಹಾಕುವಂಥದ್ದು. ಇವಾಗ ಕ್ಲಾರಿಟಿ ಸಿಕ್ತು ಅನ್ಕೊಂತೀನಿ. ಆ್ಯಂಡ್ ತುಂಬ thanks, ನನ್ನ ಮಕ್ಕಳನ್ನ ತುಂಬ ಜನ ಪ್ರೀತಿ ಮಾಡ್ತೀರಾ, ತುಂಬ ಬ್ಲೆಸ್ಸಿಂಗ್ಸ್ ಮಾಡ್ತೀರಾ ಅಂಥವರಿಗೆಲ್ಲ ನಿಜಕ್ಕೂ ತುಂಬ ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಖಂಡಿತ ನನ್ನ ಮಕ್ಕಳ ಮೇಲೆ ನನ್ನ ಮೇಲೆ ಖಂಡಿತ ಇರಲೇಬೇಕು, ಓಕೆನಾ? ಆ್ಯಂಡ್ ಇವಾಗ ತಡ ಮಾಡಲ್ಲ ನಾನು, ಪಟಾಪಟ್ ಅಂತ ಓದ್ಬಿಡ್ತೀನಿ. ಕ್ವಶನ್ಸ್ ಬಂದಿದೆ ನನಗೆ ಆ ಒಂದು ಪರ್ಟಿಕ್ಯುಲರ್ ವಿಡಿಯೋಗೆ. ಇಲ್ಲ ನಾನು ಇದನ್ನು ಹೇಳಲೇಬೇಕು, ಇದು ಹೇಳಲೇಬೇಕು ಅಂತಲೇ ನಾನು ಮಾಡಿರೋವಂಥದ್ದು ವಿಡಿಯೋ. ಹೆಂಗೆ ಹೆಂಗೆ ಥಿಂಕ್ ಮಾಡ್ತಾರೆ ಜನ, ಎಲ್ಲರಿಗೂ ಅಂತ ಹೇಳಲ್ಲ ನಾನು. ಹೌದು, ನಿಮ್ಮ ಕನ್ಸರ್ನು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಹಂಗನ್ಬಿಟ್ಟು ನಿಮಗೆ ಮನಸ್ಸೋ ಇಚ್ಛೆ ಹೆಂಗೆ ಬೇಕು ಹಾಗೆ ಕಮೆಂಟ್ ಮಾಡೋ ಅಧಿಕಾರ ಖಂಡಿತ ಇಲ್ಲ. ಹೌದು, ಇದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್, ನಾನಿರೋದು ಸೋಷಿಯಲ್ ಮೀಡಿಯಾದಲ್ಲಿ. ಒಂದು ನೆಗೆಟಿವ್ ಪಾಸಿಟಿವ್ ಎಲ್ಲನೂ ನಾನು ತೊಗೊತೀನಿ. ನಾನು ತುಂಬ ಲೆವೆಲ್ ರೀಚ್ ಆಗಿ ಮೇಲೆ ಹೋಗ್ಬಿಟ್ಟಿದ್ದೀನಿ. ನಾನು ಯಾವುದು ತಲೆ ಕೆಡ್ಸ್ಕೊಳಲ್ಲ, ಇದು ತಲೆ ಕೆಡ್ಸ್ಕೊಂಡು ಹೇಳ್ತಾ ಇಲ್ಲ ನಾನು.
ನಿಮ್ಗೆ ಅರ್ಥ ಆಗ್ಬೇಕು ನೋಡಿ. ಒಬ್ರು ಅರ್ಥ ಮಾಡ್ಕೊಂಡಿರೋರು ನನಗೆ ಹೇಳಿದ್ದಾರೆ, ನೀವು ಯೂನಿವರ್ಸಿಗೆ ಕನೆಕ್ಟ್ ಆಗ್ತಾ ಇದ್ದೀರಾ, ಸ್ಪಿರಿಚುವಲಿ ನಿಮ್ಗೆ ಏನೋ ಒಂದು ಪವರ್ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಹೌದು, ನಾನು ಅದು ನನಗೂ ಗೊತ್ತು. ಸೊ ಅದು ಹೆಂಗೆ ಏನು ಅಂತ ನಾನು ಪ್ರೋಸೆಸಿಂಗ್ ಅಲ್ಲಿ ಇದ್ದೀನಿ ನೋಡಿ. ಇವಾಗ ಎಲ್ಲರಿಗೂ ನನ್ನ ಥರ ಆಗಲ್ಲ. ಇವಾಗ ಕಮೆಂಟ್ ಮಾಡಿರೋರ್ಗೆಲ್ಲ ನನ್ನ ಥರ ಆಗ್ತಿದ್ಯಾ? ಆಗ್ತಿದೆ, ನನಗೆ ಆಗ್ತಿದೆ ಅಂತಂದ್ರೆ ನನಗೇನೋ ಒಂದು ಸೂಪರ್ ನ್ಯಾಚುರಲ್ ಪವರ್ ಇದೆ. ನೀವು ಬಿಲೀವ್ ಮಾಡಲ್ಲ. ನನ್ನ ನನಗೆ ಆಲ್ಮೋಸ್ಟು ನನಗೆ ಮುಂದೆ ಆಗೋದು ಹೆಂಗೆ ಗೊತ್ತಾಗುತ್ತೆ ಅಂತಂದ್ರೆ, ಬರೀ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಯಾರ್ಯಾರು ಕ್ಲೋಸ್ ಇರ್ತಾರೆ, ಜಾಸ್ತಿ ನನ್ನ ಫ್ಯಾಮಿಲಿದೆ ನನಗೆ ಕನ್ಸಲ್ಲಿ ಬರೋದು, ಮುಂದೆ ಆಗೋದು, ಆಯ್ತಾ? ರೀಸೆಂಟಾಗಿ ನನ್ನ ಯೂಟ್ಯೂಬ್ ಫ್ರೆಂಡ್ ಒಬ್ರು ರೂಪಾ ಶ್ರೀಧರ್ ಅಂತ ಇದ್ದಾರೆ, ಅವ್ರದ್ದು ನನಗೆ ಕನ್ಸಲ್ಲಿ ಬಂತು. ನಾನು ಪಟ್ ಅಂತ ಅಂದ್ಬಿಟ್ಟು ಅವರಿಗೆ ಮೆಸೇಜ್ ಮಾಡಿ ಹೇಳಿದೆ, ನೋಡಿ ಈ ಥರ ಈ ಥರ ಹಿಂಗಾಗಿದೆ, ಹುಷಾರಾಗಿರಿ ನೀವು ಸ್ವಲ್ಪ ಅಂತ. ಅವರು ಹೌದು ನಮ್ಗೆ ಈ ಥರ ಹಿಂಗಿದೆ, ನೀವು ಹೇಳಿದ್ ಕರೆಕ್ಟು, thank you ಅಂತ ಅಂದರು. ಸೊ ನನಗೆ ಅರ್ಥ ಆಗ್ತಾ ಹೋಯ್ತು, ಏನೋ ನನಗೆ ಪವರ್ ಇದೆ ಅಂತ ಹೇಳಿ. ಆ್ಯಂಡ್ ಲೈವಲ್ಲೂ ಅಷ್ಟೇ, ಅವ್ರು ಯಾರೋ ನನಗೆ ಗೊತ್ತೇ ಇಲ್ಲ, ನಾನು ಹೆಂಗಿದ್ದೀನಿ ಗೆಸ್ ಮಾಡಿ ಅಂತಂದ್ರು. ನಾನು ಗೆಸ್ ಮಾಡಿದ್ದೀನಿ, ಅವ್ರು ಕರೆಕ್ಟ್ ಅಂತ ಅಂದರು. ಇದೆಲ್ಲ ಒಂದು ಎನರ್ಜಿ, ಒಂದು ಪವರ್ ಇರುತ್ತೆ. ಅದು ಹೆಂಗೆ ನೀವು ಇದನ್ನೆಲ್ಲ ನೀವು ಕೆಲವರು ಹುಚ್ಚಿರ್ಬೋದು ನಿಮಗೆ, ನಿಮ್ಮ ಮನ್ಸು ಇದು ಏನು ಹಾಸ್ಪಿಟಲ್ಗೆ ಸೇರ್ಕೊ, ಕೌನ್ಸಿಲಿಂಗ್ ಮಾಡಿಸ್ಕೊ ಅಂತಂದ್ರು. ಓಕೆ, ಕೌನ್ಸಿಲಿಂಗ್ ಓಕೆ, ಹೇಳ್ತೀನಿ ನೋಡಿ. ಬರೀ ಇದೇ ಆಯಿತು ಮೇಡಮ್ ನಿಮ್ಮದು, ಬೇರೆ ಟಾಪಿಕ್ ಬಗ್ಗೆ ಮಾತಾಡಿ ಅಂತ ಗೌತಮಿ ಬಿ ಸಿ ಅನ್ನೋರು ಕೇಳಿದ್ದಾರೆ. ನಾನು ಡೇ ಒನ್ನಿಂದ ನನ್ನ ಪ್ರೆಗ್ನೆನ್ಸಿ ಜರ್ನಿ ಆಗಿರ್ಬೋದು, ಚೈನೀಸ್ ಕ್ಯಾಲೆಂಡರು, ಅಂಗನವಾಡಿ ಬಗ್ಗೆ ಹೇಳಿದ್ದೀನಿ, ಎಸ್ ಎಸ್ ವೈ ಬಗ್ಗೆ ಹೇಳಿದ್ದೀನಿ, ಪೋಸ್ಟ್ ಆಫೀಸ್ ಸ್ಕೀಮ್ಸ್ ಬಗ್ಗೆ ಹೇಳಿದ್ದೀನಿ, ಆ್ಯಂಡ್ ಧರ್ಮಸ್ಥಳದ್ದು ವಿಚಾರದ ಬಗ್ಗೆ ಹೇಳಿದ್ದೀನಿ ನಾನು, ಡಾಕ್ಟರ್ ಬಗ್ಗೆ I means ಹೆಣ್ಮಕ್ಳು ದೌರ್ಜನ್ಯ ಆಗಿರೋ ಬಗ್ಗೆನೂ ಹೇಳಿದ್ದೀನಿ ನಾನು. ಎಲ್ಲ ವಿಚಾರನೂ ನಾನು ಶೇರ್ ಮಾಡಿದ್ದೀನಿ, ಯಾವ್ಯಾವ ಇನ್ಫಾರ್ಮೇಶನ್ಸ್ ಎಲ್ಲದಕ್ಕಿಂತ ಮಿಗಿಲಾಗಿ ದೇವಸ್ಥಾನಗಳು ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನ ತುಂಬ ಚೆನ್ನಾಗಿದೆ, ವಿಶೇಷವಾಗಿದೆ, ಅದನ್ನೂ ಸಹ ನಾನು ವಿಡಿಯೋ ಮಾಡಿದ್ದೀನಿ. ಯಾಕೆ ಅದೆಲ್ಲ ಯಾರೂ ನೋಡಲ್ಲ? ಯಾಕೆ ನೋಡಲ್ಲ ಅಲ್ವಾ? ಇರಿ ಹೇಳ್ತೀನಿ, ಹಾಗೆ ಹೇಳ್ತೀನಿ ರೀ, ನಾನು ಯಾವ್ಯಾವ ಥರ ವಿಡಿಯೋಸ್ ಮಾಡಿದ್ದೀನಿ ಅಂತ ಹೇಳಿ. ಕುಕ್ಕಿಂಗ್ ವ್ಲಾಗ್ಸ್ ಮಾಡಿದ್ದೀನಿ ನಾನು. ಆಮೇಲೆ ಗರುಡ ಪುರಾಣದ ಬಗ್ಗೆನೂ ಮಾಡಿದ್ದೀನಿ. ಗರುಡ ಪುರಾಣ ಯೂಶಲಿ ಯಾರು ಹೇಳಲ್ಲ, ಅದು ಅಟ್ ಅಷ್ಟು ಸುಲಭವಾಗಿ ಅದರ ಆ ಬುಕ್ನು ತಗೊಳಕ್ ಯಾರು ಧೈರ್ಯ ಮಾಡಲ್ಲ. ಭಗವದ್ಗೀತೆ ಎಲ್ಲಾರ ಮನೇಲೂ ಇರೋ ಹಾಗೆ ಗರುಡ ಪುರಾಣ ಯಾರ್ಯಾರ ಮನೇಲಿದೆ ಹೇಳಿ, ಯಾರು ಇಟ್ಕೊಳ್ಳಲ್ಲ ಅಷ್ಟು ಸುಲಭವಾಗಿ ಅಲ್ವಾ? ಏನ್ ಆಮೇಲೆ ಬನ್ನೇರುಘಟ್ಟದ ಬಗ್ಗೆ ಹಾಕ್, ಬನ್ನೇರುಘಟ್ಟ ಝೂ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದೀನಿ ನಾನು, ಎರಡು ಪಾರ್ಟ್ ಮಾಡಿದ್ದೀನಿ ನಾನು, ಆಯ್ತಾ? ಬರೀ ನಾನು ಇದನ್ನೇ ಹೇಳ್ಕೊಂಡೇನು ಕುತ್ಕೊಂಡಿಲ್ಲ. ಆ್ಯಂಡ್ ತುಂಬ ಆಮೇಲೆ ಶಾಪಿಂಗ್ ವಿಡಿಯೋಸ್ ಹಾಕಿದ್ದೀನಿ, ಗೋಲ್ಡ್ ಜ್ಯುವೆಲ್ರಿ ಬಗ್ಗೆ ಹಾಕಿದ್ದೀನಿ, ಗೋಲ್ಡ್ ಜ್ಯುವೆಲ್ರಿದು ಪ್ರಮೋಷನ್ಸ್ ಎಲ್ಲ ಹಾಕಿದ್ದೀನಿ ನಾನು.
ಅಂಗಡಿಗೆ ಹೋಗಿ ವಿಸಿಟ್ ಮಾಡಿ ನಾನು ಪರ್ಚೇಸ್ ಮಾಡಿ ನೀವು ತಗೊಳ್ಳಿ ಅಂತ ಹೇಳಿದ್ದೀನಿ. ಇದೆಲ್ಲ ಒಳ್ಳೊಳ್ಳೆ ಇನ್ಫಾರ್ಮೇಶನ್ಸ್ ಅಲ್ವಾ. ಆಮೇಲೆ ಕೆಲವೊಂದು ವ್ರತ ವ್ರತ ಪೂಜೆ ಅದ್ರ ಬಗ್ಗೆ ಹೇಳಿದ್ದೀನಿ ನಾನು, ಓಕೆನಾ. ಆಮೇಲೆ ಪರ್ಲ್ ಸೆಟ್ಸ್ ಎಲ್ಲಿ ಅಫೋರ್ಡಬಲ್ ಆಗಿ ಸಿಗುತ್ತೆ, ಇನ್ಶೂರೆನ್ಸ್ ಬಗ್ಗೆ ಹೇಳಿದ್ದೀನಿ. ನನ್ನ ಒಂದು ಸ್ಯಾರಿ ಕಲೆಕ್ಷನ್ಸ್, ಗೌನ್ ಕಲೆಕ್ಷನ್ಸ್, ಪ್ರತಿ ಒಂದು ವಿಡಿಯೋಸು ನಾನು ಇನ್ಫಾರ್ಮೇಟಿವ್ ಆಗಿರೋದೇ ಮಾಡಿರೋದು. ನನ್ನ ಮಗನ ಫುಡ್ ರೊಟೀನ್ ಹೇಳಿದ್ದೀನಿ, ರಾಗಿ ಸರಿ ಮಾಡೋದು ತೋರಿಸಿದ್ದೀನಿ. ಆ್ಯಂಡ್ ಆರ್ ಎಮ್ ಸಿ ಯಾರ್ಡಲ್ಲಿ, ಯಶವಂತಪುರ ಆರ್ ಎಮ್ ಸಿ ಯಾರ್ಡಲ್ಲಿ ಸಾಮಾನು ತೊಗೊಂಬಂದಿದ್ವಿ ನನ್ನ ಮಗನ ಬರ್ತಡೇಗೆ, ಅದನ್ನು ಸಹ ಬಿಟ್ಟಿಲ್ಲ ನಾನು, ಅದನ್ನು ಮಾಡಿದ್ದೀನಿ. ಇನ್ನು ಯಾವ ಥರ ಇನ್ಫಾರ್ಮೇಶನ್ಸ್ ವಿಡಿಯೋ ಮಾಡಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಕಿಚನ್ ಟಿಪ್ಸು ಸಹ ಹೇಳಿದ್ದೀನಿ, ಇದು ಯಾರೆಲ್ಲ ನೋಡಿಲ್ಲ ನೋಡಿ. ಆಮೇಲೆ ಮಟನ್ ಸಾಂಬಾರು, ಆಮೇಲೆ ಯೂಟ್ಯೂಬ್ಗೆ ಬೇಕಾಗಿರುವಂತಹ ಮಾಹಿತಿಗಳು, ಪ್ರಮೋಷನ್ ಅಂದರೆ ಹೇಗೆ ಬರುತ್ತೆ, ಹೆಂಗೆ ಬರುತ್ತೆ ಪ್ರತಿಯೊಂದು ಹೇಳಿದ್ದೀನಿ. ಬ್ರಹ್ಮನ್ ದೇವಸ್ಥಾನದ ಬಗ್ಗೆ ಹೇಳಿದ್ದೀನಿ, ಯಾಕೆ ಹೇಳಿಲ್ಲ ನಾನು? ಬರೀ ಕತೆ ಪುರಾಣ ಯಾವುದು ನಾನು ದೆವ್ವ ಭೂತ ಅಪಿಚಾಚಿ ಹಿಂಗೆ ಅನ್ಕೊಂಡು ಕುಂತಿಲ್ವಲ್ಲ ನಾನು. ಗಂಗಮ್ಮನ ದೇವಸ್ಥಾನದ ಬಗ್ಗೆ ವಿಶೇಷತೆ, ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ಸ್ ಬಗ್ಗೆ ಹೇಳಿದ್ದೀನಿ, ಓಕೆನಾ. ಇನ್ನು ಯಾವ್ಯಾವ ಥರ ಇನ್ಫಾರ್ಮೇಶನ್ಸ್ ಕೊಡಬೇಕು ಅದೆಲ್ಲ ನನ್ನ ಮೈಂಡಲ್ಲಿದೆ. ನಾನೆಲ್ಲ ಅನಾಲಿಸಿಸ್ ಮಾಡಿ ಹೇಳುವಂಥದ್ದು. ವ್ಲಾಗ್ಸ್ನ ಹಾಕಬೇಕು, ವೀಡಿಯೋಸ್ ಹಾಕಬೇಕು ಅಂತಂದರೆ ಪಟಾಪಟ್ ಅಂತ ಯಾರು ಬೇಕಾದ್ರೂ ದಿನದಲ್ಲಿ ಎರಡರಿಂದ ಮೂರು ವಿಡಿಯೋ ಹಾಕ್ಬೋದು, ಆದರೆ ನಾನು ಆ ಥರ ಮಾಡಲ್ಲ. ಇನ್ನೊಂದು ಏನಂತಂದರೆ ನೋಡಿ, ಇನ್ನು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತಂದರೆ ವರ್ಕ್ ಫ್ರಮ್ ಹೋಮ್ ಮಾಡಬೇಡಿ ಅಂತನೂ ನಾನು ಹಾಕಿದ್ದೀನಿ. ಯಾಕೆಂದ್ರೆ ನನ್ನ ಅನುಭವಕ್ಕೆ ಬಂದಿರೋದು ಅದು. ಇಷ್ಟೆಲ್ಲ ಹಾಕಿದ್ದೀನಿ ನಾನು. ಇನ್ನೊಂದೇನು ಗೊತ್ತಾ, ಯಾರು ನನಗೆ ಅಮ್ಮನ ಮರ್ತು ಬಿಡು ಅಂತ ಹೇಳ್ತಾ ಇಲ್ಲ, ಗಂಡನ ಮರ್ತು ಬಿಡು ಅಂತ ಇದ್ದೀರಾ. ಅವ್ರು ಹೋಗಿ ಇನ್ನ ಟೂ ಇಯರ್ಸ್ ಕೂಡ ಆಗಿಲ್ಲ, ಹೆಂಗೆ ಮರ್ತುಬಿಟ್ಟು ಫೇಕ್ ಆಗಿ ನಾನು ಓಡಾಡ್ಕೊಂಡಿರಕ್ಕಾಗುತ್ತಾ? ನನ್ಗೆ ಹಂಗೆಲ್ಲ ಫೇಕಾಗಿ ಓಡಾಡ್ಕೊಂಡು ನನ್ಗೇನು ಆಗೇ ಇಲ್ಲ ಅನ್ನೋದೆಲ್ಲ ನನ್ಗೆ ಹೇಳೋದಕ್ಕೆ ಬರಲ್ಲ. ಕೆಲವರು ಹೇಳ್ತಾರೆ ಯೂಟ್ಯೂಬರ್ಸ್ ಆಗಿರ್ಬೋದು, ಕೆಲವ್ರು ಹೇಳ್ತಾ ಇದ್ದೀನಿ ನಾನು, ಅವ್ರ ಲೈಫಲ್ಲಿ ಆಗ್ತಿರೋದೇ ಒಂದು, ಅವರಲ್ಲಿ ಪೋರ್ಟ್ರೇ ಮಾಡ್ಕೊಂಡು ತೋರಿಸ್ತಿರೋದೇ ಒಂದು. ಇವಾಗ ನಾನು ಜ್ಯುವೆಲ್ರಿ ಅಂಗಡಿಗೆ ಹೋದರೆ ಹೌದು ನಾನು ಚಿನ್ನ ತಗೊಂಡೆ ಅಂತಾನೆ ಹೇಳ್ತೀನಿ, ಇಲ್ಲ ಸಿಲ್ವರ್ ತಗೊಂಡೆ ಸಿಲ್ವರ್ ತಗೊಂಡೆ ಅಂತ ಹೇಳ್ತೀನಿ. ನಾನು ಈ ಕಡೆ ಸಿಲ್ವರ್ ತಗೊಂಡ್ಬಿಟ್ಟು ನಾನು ಚಿನ್ನ ತಗೊಂಡೆ ಅಂತ ಹೇಳಲ್ಲ, ನಾನು ಹಂಗೆ ಹೇಳಲ್ಲ, ನಾನು ಏನಿದೆ ಅದನ್ನೇ ಹೇಳ್ತೀನಿ. ಇವಾಗ ನಮ್ಮಮ್ಮ ಹೋಗಿ ನಿನ್ನೆಗೆ ಮೂರು ತಿಂಗಳಾಯ್ತು ಪೂಜೆ ಮಾಡಿದೆ, ಏನು ನಾನು ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ. ಬೇಜಾರು ಗುರು ನಮಗೆ, ಬೇಜಾರು, ನಮಗೆ ಬೇಜಾರಿದ್ರೆ ನಾವು ಬೇಜಾರು ಅಂತಾನೆ ಹೇಳ್ಕೊಂತೀವಿ. ಅದು ಹೆಂಗೆ ಅದು ಹೆಂಗೆ ಟ್ರೈ ಮಾಡ್ತಾ ಇದ್ದೀನಿ ನಾನು, ಎಲ್ಲ ವೀಡಿಯೋಸಲ್ಲೂ ನಾನು ಬೇಜಾರಾಗಿರಲ್ಲ, ಬಟ್ ಪ್ರಯತ್ನ ಪಡ್ತಾ ಇದೀವಿ ನಾವು, ಚೇತರಿಸ್ಕೋಬೇಕು. ಇವತ್ತು ಹೇಳಿ ಇವತ್ತು ಚೇತರಿಸ್ಕೊಂಬಿಡಕ್ ಆಗಲ್ಲ ನಿಜವಾಗ್ಲೂ. ಪ್ರಪಂಚದಲ್ಲಿ ಎಲ್ಲರೂ ಹೋಗ್ತಾರೆ, ಸಾಯ್ತಾರೆ, ಹುಟ್ಟುತ್ತಾರೆ, ಹೌದು.
ಹಂಗನ್ಬಿಟ್ಟು ನಮಗೆ ಬೇಜಾರೇ ಇಲ್ಲ ಅಂತಲ್ಲ, ಮಕ್ಳಿಗೋಸ್ಕರನೂ ಇದ್ದೀನಿ ಹೌದು. ಅದು ಹೆಂಗೆ ಖುಷಿ ಖುಷಿಯಿಂದ ಇರೋಕ್ಕಾಗುತ್ತೆ ನನ್ನ ಒಂದು ಪರಿಸ್ಥಿತಿಲಿ? ಇವಾಗ ನಾನು ಖುಷಿಯಿಂದ ಇದ್ರೂ ಮಾತಾಡ್ತೀರಾ, ಕೆಲವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಅಲ್ಲ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ನಾನು ಹೆಂಗೆ ನಾನು ಅಂತಲ್ಲ, ಎಲ್ಲರಿಗೂ ಅದು ಬಂದೇ ಬರುತ್ತೆ ಸಾಮಾನ್ಯ. ಖುಷಿ ಖುಷಿಯಿಂದ ಇದ್ರೆ ಅಯ್ಯೋ ನೋಡಪ್ಪ ಹಿಂಗಾಗಿ ಎಷ್ಟು ದಿವಸ ಆಯ್ತು ಹೆಂಗೆ ಓಡಾಡ್ತಾವಳು ನೋಡು ಅಂತಾರೆ, ಹಿಂಗಿದ್ರು ನೋಡಪ್ಪ ಹಿಂಗವಳೆ ಅಂತಾರೆ. ನಾನು ಹೆಂಗಿದ್ದೀನಿ ನಾನು ಹಂಗೆ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ನೋಡಿ. ಇವತ್ತು ಖುಷಿಯಿಂದ ಇದ್ರೆ ನಾನು ಹಾಗೆ ತೋರಿಸ್ಬಿಟ್ಟಿರ್ತೀನಿ, ಬೇಜಾರಲ್ಲಿದ್ರೆ ಹಾಗೆ ತೋರಿಸಿರ್ತೀನಿ. ಅದೇನು ನಾಟಕ ಮಾಡ್ಕೊಂಡು ತೋರಿಸೋ ಅಂಥದ್ದು. ಇವತ್ತು ನಮ್ಮ ಮನೇಲಿ ಬಿರಿಯಾನಿ ಮಾಡಿದ್ರೆ ನಾನು ಬಿರಿಯಾನಿ ಅಂತ ತೋರಿಸ್ತೀನಿ, ಮಟನ್ ಅಂತ ಏನೋ ತೋರಿಸ್ಲಿ ಅಲ್ವಾ? ಅದು ಜನ ಫಸ್ಟ್ ಅರ್ಥ ಮಾಡ್ಕೊಬೇಕು. ಕಮೆಂಟ್ಸ್ ಮಾಡೋಕ್ಕೂ ಮುಂಚೆ ಏನಂತ ಸ್ಯಾಡೆಸ್ಟ್ ಮೈಂಡಲ್ಲಿ ಕಮೆಂಟ್ ಮಾಡ್ತೀರಾ ಅಂತಂದರೆ, ಇನ್ನೊಬ್ರು ಯಾರೋ ಅನಿಲ್ ಅಂತೆ, ನಿಮ್ಮ ಮೈಂಡ್ಸೆಟ್ ಸರಿ ಮಾಡ್ಕೊಳ್ಳಿ ಪ್ಲೀಸ್, ನೀವು ದೇವರ ಧ್ಯಾನ ಮಾಡಿ. ದೇವರ ಧ್ಯಾನ ಎಷ್ಟು ಅಂತ ಮಾಡೋದು? ನಾನಿರೋ ಬ್ಯುಸಿ ಟೈಮಲ್ಲಿ ದೇವ್ರ ಧ್ಯಾನ ಮಾಡ್ಕೊಂಡು ಎಷ್ಟೊತ್ತು ಅಂತ ಕೂತ್ಕೊಳ್ಳೋದು? ದೇವರ ಧ್ಯಾನ ಮಾಡಿದ್ದಕ್ಕೆ ನನ್ನ ಗಂಡನೇನು ಉಳಿಸ್ಲಿಲ್ವಲ್ಲ ದೇವರು, ಅದೊಂದು ಕೋಪ ನನಗೆ ಖಂಡಿತ ಇದೆ, ಖಂಡಿತ ಇದೆ ನನಗೆ. ದೇವ್ರ ಪೂಜೆ ಮಾಡ್ತೀನಿಲ್ಲ ಅಂತಲ್ಲ, ಕೋಪ ಯಾಕಿರಬಾರ್ದು ಅಲ್ವಾ? ಆಮೇಲೆ ಮನ್ಸು ಸರಿ ಇಲ್ಲ, ಇನ್ನೊಬ್ರು ಮಂಗಳ ಪೌಲ್ ಅಂತೆ, ಮನ್ಸು ಸರಿ ಇಲ್ಲ ಒಳ್ಳೆಯ ಡಾಕ್ಟರ್ ಹತ್ತಿರ ಕೇಳು. ಫಸ್ಟ್ ಆಫ್ ಆಲ್ ನನ್ನ ಮನ್ಸು ಕರೆಕ್ಟಾಗೇ ಇದೆ, ನಾನು ಕರೆಕ್ಟಾಗೇ ಇದ್ದೀನಿ. ನಿಮ್ಮ ಆಲೋಚನೆ, ನಿಮ್ಮ ಥಿಂಕಿಂಗು, ನಿಮ್ಮ ಒಂದು ಸ್ಯಾಡಿಸ್ಟ್ ವ್ಯಕ್ತಿತ್ವನ ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಮನೆಗಳಲ್ಲೇ ಈ ಥರ ಆದರೆ ಹಿಂಗೆ ಹೇಳ್ತೀರಾ? ಹೇಳಲ್ಲ ತಾನೇ? ಮನ್ಸು ಹೌದು, ಮನ್ಸು ಸರಿ ಇಲ್ಲ ಹೌದು. ಇವಾಗ ಅಮ್ಮನ್ ಕಳ್ಕೊಂಡು ಗಂಡನ್ ಕಳ್ಕೊಂಡು ಎಲ್ಲ ಮನ್ಸು ಕರೆಕ್ಟಾಗಿ ಇದ್ಬಿಡುತ್ತಾ? ಇರಕ್ ಸಾಧ್ಯನಾ? ನಮ್ಗೆ ಆಘಾತ ಆಗಿರುತ್ತೆ ಗುರು, ನಮ್ಗೆ ಆಘಾತ ಆಗಿದೆ, ಓಕೆನಾ? ಇನ್ನೊಬ್ರು ಯಾರೋ ನೀವು ತುಂಬ ಯೋಚನೆ ಮಾಡ್ತೀರಾ, ಫುಲ್ ಡಿಪ್ರೆಸ್ಡಲ್ಲಿದ್ದೀರಾ. ಡಿಪ್ರೆಷನ್ ಅಂತ ಏನಿಲ್ಲ, ನಾನು ಆರಾಮಾಗೇ ಇದ್ದೀನಿ. ನೀವು ಪಾರ್ಟ್ ತ್ರೀ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು. ಇನ್ನೊಬ್ರು ಯಾರೋ nothing to say ma'am, you are a strong woman, God bless you. ಇದನ್ನ ನನಗೆ ತುಂಬ ಜನ ಹೇಳ್ತಾರೆ. ಓಪನ್ ಚಾಲೆಂಜ್ ಮಾಡ್ತೀನಿ, ನಾನಿರೋ ಒಂದು ಪರಿಸ್ಥಿತಿಲಿ ಬೇರೆ ಯಾರಾದರೂ ಹೆಣ್ಮಕ್ಳು ಇದ್ದಿದ್ದಿದ್ರೆ ಅಥವಾ ಗಂಡು ಮಕ್ಳು ಇದ್ದಿದ್ದಿದ್ರೆ ಖಂಡಿತ ಫೇಸ್ ಮಾಡ್ತಾ ಇರಲಿಲ್ಲ, ಖಂಡಿತ ಫೇಸ್ ಮಾಡ್ತಾ ಇರಲಿಲ್ಲ. ಅದಂತೂ ಖಂಡಿತ ಹೇಳ್ತೀನಿ. ನಮ್ಮಮ್ಮ ಹೋಗಿದ್ದ ದಿವಸನೇ ನಾನು ಹೋಗ್ಬಿಡ್ಬೇಕಿತ್ತು, ಹಂಗೆ ಆಗಿದೆ. ಅದು ನನ್ನ ಒಂದು ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸಿಗೆ ಮಾತ್ರ ಗೊತ್ತಿರೋವಂಥದ್ದು. ಓ, ಅದನ್ನು ವಿಡಿಯೋ ಮಾಡಿ ಹಾಕ್ಬಿಡ್ಬೇಕಿತ್ತು ಅಂತ ಅನ್ಸುತ್ತೆ ಮೋಸ್ಟ್ಲಿ. ಬೇಡ, ನನ್ನ ಗಂಡ ಹೋಗಿದ್ದ ದಿವಸನೇ ಹೊಟ್ಟೆಲಿ ಒಂದು ಮಗು ಹಿಡ್ಕೊಂಡು ಯಾವ ಹೆಣ್ಣು ಯಾವ ಹೆಣ್ಣು ಸರ್ವೈವ್ ಮಾಡ್ತಾಳೆ?
ನನಗೆ ಯಾವುದು ಕಷ್ಟ ಯಾವುದೂ ಇಲ್ಲ ನನಗೆ. ಅವರಿಬ್ಬರನ್ನ ಕಳ್ಕೊಂಡಿರೋದೇ ನನಗೆ ದೊಡ್ಡ ಕಷ್ಟ ನನಗೆ. ಅದು ನನಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಷ್ಟೆ. ಇನ್ನೊಬ್ರು ಸಂಜು ಅನ್ನೋರು, ಬರೋ ಕಮೆಂಟ್ಗಳಿಗೆ ತಲೆ ಕೆಡ್ಸ್ಕೋಬೇಡಿ, ಕಳೆದುಕೊಂಡವ್ರಿಗೆ ಗೊತ್ತು ಆ ನೋವು, ನಿಮ್ಮ ನೋವು ದೇವ್ರ ಪಾದಕ್ಕೆ ಮುಟ್ಟುತ್ತೆ ಅಂತೆಲ್ಲ ಹೇಳಿದ್ದಾರೆ. Thank you so much. ಆಮೇಲೆ ಪ್ಲೀಸ್ ನೀವು ನಿಮ್ಮ ಜೀವನದಲ್ಲಿ ಮೆಡಿಟೇಟ್ ಮಾಡೋದು ಅಭ್ಯಾಸ ಮಾಡಿ, ನೆಮ್ಮದಿ ಕಾಣಲು. ಮೆಡಿಟೇಷನ್ನು ಮಾಡ್ತೀನಿ, ಮೆಡಿಟೇಷನ್ಸ್ ಎಲ್ಲ ಮಾಡ್ತೀನಿ ನಾನು ತುಂಬ. ನನಗೆ ಅದೆಲ್ಲ ಕಲ್ತಿದ್ದೀನಿ ನಾನು, ಅದೆಲ್ಲ ಯೋಗ ಮೆಡಿಟೇಷನ್ಸ್ ಎಲ್ಲನೂ ಕಲ್ತಿದ್ದೀನಿ. ಬಟ್ ನನಗೆ ಇವಾಗ ಟೈಮ್ ಸಿಗ್ತಾ ಇಲ್ಲ ನನಗೆ ಅದೆಲ್ಲ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ, ರೀ ಅಡಾಪ್ಟ್ ತಿರ್ಗಾ ಎಲ್ಲ ನಾನು ಹೊಸ ಹೊಸ ಶೆಡ್ಯೂಲ್ಸ್ನ ಮಾಡ್ಕೊಬೇಕು. ಅದಕ್ಕೋಸ್ಕರ ನೋಡಿ, ಇನ್ನೊಬ್ರು ಯಾರೋ ಅವರ ಅಣ್ಣ ತೀರೋಗಿ ಒನ್ ಇಯರ್ ಆಯ್ತಂತೆ. ಬಟ್ ಅವ್ರಿಗೂ ನನ್ ನನ್ನ ಥರನೇ ಆಗ್ತಿದ್ಯಂತೆ. ಆದ್ರೆ ಮನೇಲಿ ಹೇಳ್ಕೊಂಡ್ರೆ ಹುಚ್ಚಿ ಅಂತಾರೆ, ಅಥವಾ ಅವ್ರ ಮಾತೇ ಕೇಳಲ್ಲ, ಹೇಳ್ಕೊಂಡಿಲ್ಲ ಬೈತಾರೆ ಅಂತ ಹೇಳ್ಬಿಟ್ಟು ಅವ್ರು ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಇನ್ನೊಂದೇನು ಗೊತ್ತಾ, ನಂತರ ಯಾರು ಹೇಳಲ್ಲ. ನಾನು ಎಲ್ಲನೂ ಹೇಳಿದ್ದೀನಿ ಅಂತಲ್ಲ, ಬಟ್ ಎಷ್ಟು ಬೇಕೋ ಅಷ್ಟು ಹೇಳಿದ್ದೀನಿ. ತುಂಬ ಜನ ಹೇಳ್ಕೊಳಕ್ಕಾಗದೆ ಮನ್ಸಲ್ಲೇ ಹಿಡ್ಕೊಂಡು ಕೊರಗ್ತಾ ಇರ್ತಾರೆ. ಯಾಕೆ ಗೊತ್ತಾ? ಕೆಟ್ಟ ಪ್ರಪಂಚ ಅವ್ರನ್ನ ಜಡ್ಜ್ ಮಾಡ್ತಾರೆ. ನೀನು ಹುಚ್ಚಿ, ನಿನ್ ತಲೆ ಸರಿಯಿಲ್ಲ, ನಿನ್ ಮನ್ಸಿಗೆ ಸೇರ್ಕೊ, ನಿನ್ ಮನ್ಸು ಸರಿಯಿಲ್ಲ, ನಿನ್ ಮೈಂಡ್ ಸರಿಯಿಲ್ಲ, ನಿನ್ ಡಿಪ್ರೆಷನ್ ಅಲ್ಲಿ ಇದೆ ಅಂತ ಹಣ್ಗಿಸ್ತಾರೆ. ಅದಕ್ಕೋಸ್ಕರ ಯಾರು ಶೇರ್ ಮಾಡ್ಕೊಳಲ್ಲ. ಒಳಗಡೆನೆ ಕೊರಗಿ ಕೊರಗಿ ಡಿಪ್ರೆಷನ್ ಹೋಗಿ ಕಡೆಗೆ ಒಂದ್ ದಿವಸ ನೇಣಾಕೊಂಡ್ಬಿಡ್ತಾರೆ. ಅದು ಮಾಡೋದು ಯಾರು? ಸಮಾಜ, ಕೆಟ್ಟ ಸಮಾಜ. ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂತಂದ್ರೆ ಒಂದು ಐದು ನಿಮಿಷ ಕೇಳಿಸ್ಕೊಳ್ಳಿ, ಅವ್ರಿಗೇನೋ ಒಂದು ಸಮಾಧಾನ ಸಿಗ್ಬೋದು ನಿಮ್ಮ ಹತ್ರ ಹೇಳೋದ್ರಿಂದ. ಏನೋ ಒಂದು ಪ್ರಾಣ ಉಳಿಬೋದು, ಏನೋ ಒಂದು ಜೀವನ ಉಳಿಬೋದಲ್ವಾ? ಹೆಂಗ್ ಜಡ್ಜ್ಮೆಂಟ್ ಮಾಡ್ಬಿಡ್ತೀರಾ ಅಂತಂದ್ರೆ ನಿಜಕ್ಕೂ ನೋಡಿ, ಈ ಹುಡುಗಿ ತರನೇ ತುಂಬಾ ಜನ ಎದುರ್ಕೊಂಡಿದ್ದಾರೆ, ಬೈತಾರೆ ಅಂತ ಅನ್ಬಿಟ್ಟು ಅವ್ರಿಗೆ ಆಗಿರೋ ಅನುಭವ ಹೇಳ್ಕೊಂತಾರೆ. ಭಗವದ್ಗೀತೆ ಓದಿ ತಾಯ್ತ ಕಟ್ಟಿಸ್ಕೊಳ್ಳಿ ಖಂಡಿತ. ನಾನು ನನ್ನ ಹದಿಮೂರು ವರ್ಷದ ಮಗನ್ ಕಳ್ಕೊಂಡಿದ್ದೀನಿ ಅಂತ ಒಬ್ರು. ಆಮೇಲೆ ನಿಮ್ಮ ಲೈಫು ಟ್ರಾನ್ಸ್ಫಾರ್ಮೇಶನ್ ಆಗಬೇಕು, ಯೂನಿವರ್ಸಿಗೆ ಕನೆಕ್ಟ್ ಆಗಿದ್ದೀರಾ ನೀವು, ಅದೆಲ್ಲ ಒಂದು ಕ್ಲಾಸ್ ತಗೊಳ್ಳಿ. ನಿಜ ನನ್ನ ಕ್ಲಾಸಿಗೆ ಹೋಗ್ದೇನೆ ನನಗೆಲ್ಲ ಕಾಣಿಸ್ತಿದೆ ಅಂತಂದ್ರೆ, ನನ್ನ ಕ್ಲಾಸಿಗೆ ಹೋಗ್ಬಿಟ್ರೆ ಇನ್ನೇನೇನೆಲ್ಲ ಕಾಣಿಸ್ಬೋದು ನನಗೆ. ನನಗೆ ಜ್ಯೋತಿಷಿ ಆಗಕ್ಕಂತೂ ಇಷ್ಟ ಇಲ್ಲ ನನಗೆ. ಆಮೇಲೆ ಫ್ಯೂಚರ್ ಪ್ರಿಡಿಕ್ಷನ್ಸ್ ಮಾಡ್ತಾ ಮಾಡ್ತಾ ನಮಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಎಲ್ಲನೂ ತಿಳ್ಕೊಂಬಾರ್ದು ಜೀವನದಲ್ಲಿ, ಫ್ಲೋ ಅಲ್ಲಿ ಹೋಗ್ತಾ ಇರಬೇಕು. ಬಟ್ ಆದ್ರೂ ನನಗದು ಬರ್ತಾ ಇದೆ. ಇವಾಗ ನೋಡಿ, ನನಗಿದು ವಿದ್ಯೆ ವಿದ್ಯೆ ಅಂತಿರೋ ಇಲ್ಲ ವರ ಅಂತಿರೋ, ನನ್ಗೆ ಈಗ ಸಡನ್ ಆಗಿ ಬಂದಿರೋದಲ್ಲ ಇದು. ಇಪ್ಪತ್ತು ವರ್ಷದಿಂದ ನನಗೆ ಇದು ಗೊತ್ತಾಗ್ತಾನೆ ಇದೆ. ನನ್ನ ಫ್ರೆಂಡ್ ಹೋದಾಗಿಂದ ನನಗೆ ಬಂದಿರೋದು. ಬಟ್ ಅವಾಗ ನನಗೆ ಹಿಂಗೇನೆ ಯಾರೋ ಬೈದ್ಬಿಡ್ತಾರೆ, ಹೇಳ್ಕೊಂಡ್ರೆ ಹುಚ್ಚಿ ಅಂತಾರೆ, ಬೈತಾರೆ ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಂತಾ ಇರಲ್ಲ. ಬಟ್ ಹೋಗ್ತಾ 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 ನನ್ಗೇನಾಯ್ತು, ಇಲ್ಲ ನನ್ಗೇನೋ ಒಂದು ಪವರ್ ಇದೆ ಅಂತ ನನಗೆ ಅರ್ಥ ಆಗ್ತಾ ಹೋಗ್ತು. ಇವಾಗ ಸ್ವಲ್ಪ ಅದ್ರ ಬಗ್ಗೆ ವಿಚಾರ ಮಾಡ್ತೀನಿ.
ರಕ್ಷಾ ಅವರು ನೆಗೆಟಿವ್ ಕಮೆಂಟ್ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಇದ್ದಾರೆ, thank you. ಇನ್ನೊಬ್ರು ದಿವ್ಯಾ ಡಿ ಅಂತೆ, ಗಂಡ ಇಲ್ಲ ಅನ್ನೋ ಸತ್ಯನ ಒಪ್ಕೊಳ್ಳಿ ಮ್ಯಾಮ್, ಅವರ ನೆನಪು ಮಕ್ಕಳ ಫೇಸ್ ನೋಡಿ ಮರೆಯೋ ಮರೆಯೋಕ್ ಟ್ರೈ ಮಾಡಿ ರಿಯಾಲಿಟಿ ಒಪ್ಕೊಳ್ಳಿ. ಹೌದು, ನನ್ನ ರಿಯಾಲಿಟಿ ಒಪ್ಕೊಂಡು ವಾಸ್ತವದಲ್ಲೇ ನಾನು ಬದುಕ್ತಿರೋದು, ಒಪ್ಕೊಂಡಿಲ್ಲ ಅಂತಲ್ಲ, ನನ್ನ ತಲೆ ಕೆಟ್ಟಿದೆ ಅಂತಲ್ಲ ಇದರ ಅರ್ಥ. ಅವರ ಒಂದು ಪ್ರೆಸೆನ್ಸ್ ನಾನು ಫೀಲ್ ಮಾಡ್ತೀನಿ. ನನ್ ಏನೇ ಆಗು ಹೋಗು ಇದ್ರು I can convey, ನಾನು ಅವ್ರಿಗೆ ಕನ್ವೆ ಮಾಡ್ತೀನಿ, ಅವ್ರು ನನಗೆ ಕನ್ವೆ ಮಾಡ್ತಾರೆ. ಎಷ್ಟು ಜನಕ್ಕೆ ಸಾಧ್ಯ ಈ ಥರ? ಎಷ್ಟು ಜನಕ್ಕೆ ಸಾಧ್ಯ? ಎಲ್ಲೋ ಒಂದು ಇಪ್ಪತ್ತರಲ್ಲಿ ಬೇಡ, ಒಂದು ಐವತ್ತು ಜನದಲ್ಲಿ ಒಂದು ಇಬ್ರಿಗೋ ಒಬ್ರಿಗೋ ಸಾಧ್ಯ ಈ ಥರ, ಆಯ್ತಾ? ಹಂಗನ್ಬಿಟ್ಟು ನನಗೆ ತಲೆ ಕೆಟ್ಟೋಗ್ಬಿಟ್ಟಿದೆ ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀರ ನೀವೇನೆ. ಇನ್ನೊಬ್ರು ಉಮಾವತಿ ಅಂತೆ, ಆದಷ್ಟು ಗಂಡನನ್ನು ಮರೆತುಬಿಟ್ಟು ಇಷ್ಟ ದೇವರ ಧ್ಯಾನ ಮಾಡಮ್ಮ. ನಾನು ಅದಕ್ಕೆ ಏನಂತ ಕಮೆಂಟ್ ಮಾಡಿದ್ದೀನಿ ಗೊತ್ತಾ? ಯಾಕೆ ಮರಿಬೇಕು? ಅದೇ ಹೆತ್ತು ತಂದೆ ತಾಯಿನ ಮರ್ತ್ಬಿಡು ಅಂತ ಹೇಳ್ತಾರ ಯಾರನ? ಯಾಕೆ ಮರಿಬೇಕು? ಇಷ್ಟ ದೇವರು ಅವರೇ, ಅವರೇ ದೇವರು ಇವಾಗ ನನ್ನ ಪಾಲ್ಗೆ, ಎಲ್ಲ ಅವರೇ ನನ್ನ ಪಾಲಿಗೆ. ಅಲ್ಲ, ಒಬ್ಬ ವ್ಯಕ್ತಿ, ಸಾರಿ ಮೈಕ್ ಹಾಕೊಂಡಿದ್ದೆ ಅಲ್ವಾ, ಪವರ್ ಆಫ್ ಆಯಿತು. ನಾನು ಏನು ಹೇಳಕ್ ಹೊರಟಿದ್ದೆ ಅಂದರೆ, ಇವಾಗ ಇದ್ದಷ್ಟು ದಿವಸ ಮಾತ್ರನ ಅವ್ರ ಜೊತೆ ನಾವು ಚೆನ್ನಾಗಿರ್ಬೇಕು, ನಗ್ನಗ್ತಾ ಎಲ್ಲ ಕೊಡ್ಸ್ಕೋಬೇಕು, ಹಾಗೆ ಹಿಂಗೆ ಅಂತ. ಬಟ್ ಹೋಗಿದ ತಕ್ಷಣ ಯಾಕೆ ಎಲ್ರೂ ಮರ್ತ್ಬಿಡು, ಅವ್ರು ನಿಮ್ಮ ಲೈಫಲ್ಲಿ ಅಷ್ಟೇ ಮುಗ್ದೋಯ್ತು ಅಂತ ಏನಕ್ಕೆ ಹೇಳ್ತಾರೆ ಅಂತ ನಂಗೆ ನಿಜಕ್ಕೂ ಅರ್ಥ ಆಗಲ್ಲ. ಅವ್ರನ್ನ ಡೆಡ್ ಬಾಡಿ, ಬಾಡಿ, ಆತ್ಮ, ದೆವ್ವ ಈ ಥರ ಎಲ್ಲ ಕರೀತಾರೆ. ಬೇಜಾರಾಗುತ್ತೆ. ಮನುಷ್ಯನ ಜನ್ಮ ಇಷ್ಟೇನಾ, ಬದುಕಿದ್ದಾಗ ಅಷ್ಟೇನಾ ಬೆಲೆ ಅಂತ ಅನ್ನಿಸ್ಬಿಡುತ್ತೆ. ಹೌದು, ಅದು ಹಂಗೆ ಇರೋದು. ಬದುಕಿದ್ದಾಗ ಅಷ್ಟೇ ಮನುಷ್ಯಂಗೆ ಬೆಲೆ, ಅದಾದ್ಮೇಲೆ ಏನೊಂದು ಸಾಸಿವೆ ಕಾಳಷ್ಟು ಬೆಲೆ ಇರಲ್ಲ. ಬಟ್ ಮಾಡಿರೋ ದಾನ ಧರ್ಮ, ಪೂಜೆ ಪುನಸ್ಕಾರ, ಸೇವೆಗಳು ಹೆಸರು ಹಿಡಿತವೆ, ಅದೊಂದು ಸತ್ಯ. ನೆಕ್ಸ್ಟ್ ಕಮೆಂಟು ಲಕ್ಷ್ಮಿ ಅನ್ನೋರು ದರ್ಗಾನು ಪವರ್ಫುಲ್ ಅಂತ ಹೇಳಿದ್ದಾರೆ. ಎಲ್ಲದೂ ಸತ್ಯ, ಅವ್ರನ್ನ ಬಿಟ್ಕೊಡಿ, ಅವರು ಬೇರೆ ದೇಹದಲ್ಲಿ ಹುಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾನೇನು ಅವ್ರನ್ನ ಹಿಡ್ಕೊಂಡಿಲ್ಲ, ನಾನು ಲೈಫಲ್ಲಿ ಬ್ಯುಸಿ ಆಗಿದ್ದೀನಿ, ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕು, ಊಟ ತಿಂಡಿ, ವಿಡಿಯೋಸ್, ಯೂಟ್ಯೂಬ್ ಅಂತ ಹೇಳಿ ನಾನು ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀನಿ. ನಾನು ನಿಜಕ್ಕೂ ಅವ್ರನ್ನ ಹಿಡ್ಕೊಂಡಿಲ್ಲ. ಬಟ್ ಏನಾಗಿದೆ, ಏನು ಆಗ್ತಿದೆ ಅಂತ ಮುಂದಿನ ವಿಡಿಯೋದಲ್ಲಿ ಕ್ಲಾರಿಟಿ ಖಂಡಿತ ಕೊಡ್ತೀನಿ ನಾನು. ನೆಕ್ಸ್ಟ್ ಕಮೆಂಟ್ ಬಂದು, ಮೇಡಮ್ ತಪ್ಪು ತಿಳ್ಕೊಬೇಡಿ, ಒಂದ್ಸಲ ಒಂದು ಕೌನ್ಸಿಲ್ ಕೌನ್ಸ್ಲಿಂಗ್ ತಗೊಳ್ಳಿ ಅಂತ ಮೇಘನಾ ಮೇಘನಾ ಅವ್ರು ಹೇಳಿದ್ದಾರೆ. ಖಂಡಿತ ತಪ್ಪು ತಿಳ್ಕೊಳ್ಳಲ್ಲ ಮೇಘನಾ, ನಾನು ಹಂಡ್ರೆಡ್ ಪರ್ಸೆಂಟು ಕೌನ್ಸಿಲಿಂಗ್ ತಗೊಳ್ಳೋ ಪ್ಲ್ಯಾನಲ್ಲಿ ಇದ್ದೆ. ಬಟ್ ನೋಡೋಣ ಯಾವಾಗ ನನಗೆ ಟೈಮ್ ಆಗುತ್ತೆ ಅವಾಗ ಹೋಗ್ತೀನಿ. ನೆಕ್ಸ್ಟು ಹೇಮಾ ಪ್ರಿನ್ಸ್ ಆ್ಯಂಡ್ ಇನ್ನೊಬ್ರು ಯಾರೋ ದರ್ಗಾದು ಅಡ್ರೆಸ್ ಅಂತ ಕೇಳಿದ್ದಾರೆ. ಅಡ್ರೆಸ್ ಅಂತ ಅಂದರೆ ದೊಡ್ಡಬಳ್ಳಾಪುರಕ್ಕೆ ಹೋಗಬೇಕು, ಅಲ್ಲಿ ಬ್ರಿಡ್ಜ್ ಬರುತ್ತೆ, ರೈಲ್ವೆ ಬ್ರಿಡ್ಜ್, ಅದ್ರ ಕೆಳಗಡೆ ಹೋದರೆ ಅಲ್ಲಿ ತುಂಬ ಹಳೇದು ದರ್ಗಾ, ಅದು ತುಂಬಾನೇ ಫೇಮಸ್ ಅಂತೆ.
ಯಾರು ಕೇಳಿದ್ರು ಹೇಳ್ತಾರೆ ಅಲ್ಲಿ ಏನು ವಿಶೇಷತೆ ಅಂತಂದ್ರೆ, ಎಷ್ಟೇ ನೀರು ಬಂದ್ರು ಎಷ್ಟೇ ಮಳೆ ಬಂದು ಮುಳುಗೋದ್ರುನು ಅಕ್ಕಪಕ್ಕ ಊರುಗಳೆಲ್ಲ ಈ ದರ್ಗಾ ಮಾತ್ರ ಅಂಡರಲ್ಲಿದ್ರು ಏನು ಆಗಲ್ವಂತೆ, ಏನು ಮುಳುಗೇ ಹೋಗಿಲ್ವಂತೆ ಇಷ್ಟು ವರ್ಷಗಳ ಕಾಲ. ತುಂಬಾ ಸತ್ಯ ಇದೆ ಅಂತ ಹೇಳ್ತಾರೆ ನನಗೆ ಕರ್ಕೊಂಡು ಹೋದವರು. ನನ್ನ ಫೋನ್ ನಂಬರ್ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಯಾರಿಗಾರು ಬೇಕಂದ್ರೆ ಹೋಗಿ ಭೇಟಿ ಮಾಡ್ಬೋದು. ಬಟ್ ಫೋನ್ ಮಾಡ್ಕೊಂಡು ಹೋಗಿ ದಯವಿಟ್ಟು, ಅಷ್ಟು ದೂರ ಹೋಗ್ತೀರಾ ಸುಮ್ಮನೆ ದೂರ ಹೋಗಿ ವಾಪಸ್ ಬರೋ ಅಂಥದ್ದು ಬೇಡ, ಅದಕ್ಕೋಸ್ಕರ. ಆ್ಯಂಡ್ ಲಕ್ಷ್ಮಿ ಟಿ ಎಸ್ ಅವರು ಕನಸು ಕಂಡಾಗ ನಾವು ನೆನಪು ಮಾಡ್ಕೋಬೇಕು, ಅವರು ನಮಗೆ ತಿಳಿಸ್ತಾರೆ, ಸಿಗ್ನಲ್ ಕೊಡ್ತಾರೆ, ಯಾರಿಗೂ ಹೇಳಬೇಡಿ ಕನಸನ್ನ ಅಂತ ಹೇಳಿದ್ದಾರೆ. ಸೊ ಏನಂದ್ರೆ, ನಾನು ನನ್ನ ಬಗ್ಗೆ ಕನಸು ಬಿದ್ದರೆ ನಾನು ಅನಾಲಿಸಿಸ್ ಮಾಡ್ತೀನಿ, ಯಾರಿಗೂ ಹೇಳಲ್ಲ. ಬಟ್ ಬೇರೆಯವ್ರದ್ದು ಕನಸು ಬೀಳುತ್ತಲ್ಲ, ಆಲ್ಮೋಸ್ಟ್ ನನಗೆ ಬೀಳೋ ಅಂಥ ಕನಸೆಲ್ಲ ತುಂಬ ಒಳ್ಳೊಳ್ಳೆ ಕನಸುಗಳು. ಯಾರೋ ಪ್ರೆಗ್ನೆಂಟ್ ಆಗ್ತಾರೆ, ಅಥವಾ ಯಾರ್ದೋ ಮದುವೆ ಫಿಕ್ಸ್ ಆಗುತ್ತೆ, ಯಾರೋ ಮನೆ ತಗೊಂತಾರೆ, ಇಂಥದೇ ಫ್ಯಾಮಿಲಿ, ಜಾಸ್ತಿ ಫ್ಯಾಮಿಲಿದೇ ನನಗೆ ಕನಸು ಬೀಳೋದು. ಅದು ನಾನು ಹೇಳಿದ್ದೀನಿ, ಅದು ನಿಜನೂ ಆಗಿದೆ, ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ನಿಜನೂ ಆಗಿದೆ. ಆ್ಯಂಡ್ ಎಲ್ಲೋ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಅಷ್ಟು ಎಲ್ಲೋ ಒಂದು ಕೆಟ್ಟ ಕನಸು ಬೀಳ್ಬೋದು, ಅಷ್ಟು ಬಿಟ್ಟರೆ ಎಲ್ಲ ಬೀಳೋದೆಲ್ಲ ನನ್ಗೆ ಒಳ್ಳೊಳ್ಳೆ ಕನಸೆ. ನೋಡಿ, ಈ ಥರ ಎಲ್ಲ ಕನಸು ಬೀಳೋವಾಗ ಹೆಂಗೆ ಅಲ್ವಾ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಹೆಂಗೆ ಹೆಂಗೆಲ್ಲ ಇವಳಿಗೆ ಬೀಳ್ತಿದೆ ಕನಸು, ಅದರಿಂದ ಏನೇನೆಲ್ಲ ಆಗುತ್ತೆ, ಆಗಬಹುದು ಅಂತ ಹೇಳಿ. ನೆಕ್ಸ್ಟ್ ಬಂದು ನಿಮ್ದು ಇದೇ ಕತೆ ಏನ್ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ, ನಿಮ್ಗೇನು ಅನ್ಸಲ್ವಾ ಅಂತ ನೇತ್ರಾವತಿ ಅವರು. ಇವ್ರದ್ದು ನನ್ನ ಮಗಳನ್ನ ನಾನು ತೋರ್ಸ್ಲಿಲ್ಲ ಅಂದ್ರೂ ಪ್ರಾಬ್ಲಮ್ಮು, ಇದನ್ನ ಹೇಳಿದ್ರು ಪ್ರಾಬ್ಲಮ್ಮು, ನಾನು ಏನ್ ಹೇಳಿದ್ರು ಪ್ರಾಬ್ಲಮ್ಮು. ಫಸ್ಟು ನನ್ನ ವೀಡಿಯೋಸ್ ನನ್ನ ಚಾನಲ್ಗೆ ಹೋಗಿ ನೋಡಿ ಒಂದ್ಸಲಿ, ನಾನು ಏನೇನೆಲ್ಲ ಹಾಕಿದ್ದೀನಿ, ಎಷ್ಟೆಲ್ಲ ಹಾಕಿದ್ದೀನಿ ಇನ್ಫಾರ್ಮೇಶನ್ಸ್ ಅಂತ, ಅದೆಲ್ಲ ನೋಡ್ಬಿಟ್ಟು ಬಂದು ಮಾತಾಡಿ ಆಯ್ತಾ. ಕೆಲವ್ರಿಗೆ ಹಿಂಗೇನೆ ಏನೇನೋ ಪ್ರಾಬ್ಲಮ್ಸ್ಗಳಿರುತ್ತೆ. ಆ್ಯಂಡ್ ಉಮಾಶಂಕರ್ ಸ್ಪಿರಿಚುವಲ್ ಬಗ್ಗೆನೂ ಹೇಳಿದ್ದಾರೆ, ಯೂಟ್ಯೂಬ್ ಚಾನಲ್ ಹೋಗಿ ಭೇಟಿ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಮಸ್ಯೆಗೆ ಅಂತ ಹೇಳ್ಬಿಟ್ಟು. ಹೌದು, ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ, ಬಟ್ ತೀರಾ ಐವತ್ತು ಸಾವಿರ ಒಂದು ಲಕ್ಷ ಎಲ್ಲ ಕೊಟ್ಟು ಮಾಡಿಸೋ ಅಂಥದ್ದು ಪರಿಹಾರ ಆಗಿರ್ಬೋದು, ಇಲ್ಲ ಅವ್ರ ಜೊತೆ ಮಾತಾಡೋ ಅಂಥದ್ದು ನನ್ಗಷ್ಟು ವರ್ತಿಲ್ಲ ಅನ್ನಿಸ್ತು. ಯಾಕಂದ್ರೆ ನಾನೇ ಕನೆಕ್ಟ್ ಆಗಿದ್ದೀನಲ್ಲ, ನಾನೇನಕ್ಕೆ ಅಷ್ಟೆಲ್ಲ ಲಕ್ಷ ಲಕ್ಷ ಸುರಿದು ನಾನು ಮಾತಾಡ್ಸ್ಕೋಬೇಕು. ಸೊ ನನಗೆ ಆ ಪವರ್ ಇರೋವಾಗ ನಾನೇ ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಅದೇ. ಓಕೆ, ಆ್ಯಂಡ್ ಲಾಸ್ಟ್ ಕ್ವೆಶನ್ ಬಂದು ಶ್ರೀರಂಗಪಟ್ಟಣಕ್ಕೆ ಹೋಗಿ ಬನ್ನಿ ಅಂತ ಹೇಳಿದ್ದಾರೆ. ಎಸ್, ನೀವು ಪಾರ್ಟ್ ಒನ್ ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಹೋಗಿ ಬಂದಿದ್ದೀನಿ ಆಲ್ರೆಡಿ. ಸೊ ಇದಕ್ಕೆಲ್ಲ ನಾನು ಆದಷ್ಟು ಬೇಗ ಆನ್ಸರ್ ಮಾಡಬೇಕು ಅಂತ ಅನ್ನಿಸ್ತು. ಯಾಕಂದರೆ ಕೆಲವರು ಇವಳಿಗೇನು ಹುಚ್ಕಿಚ್ ಏನಾದ್ರು ಹಿಡಿದ್ಬಿಟ್ಟಿದ್ಯಾ ಅಂತೆಲ್ಲ ಅನ್ಕೊಂಡಿರ್ತಾರೆ. ಹುಚ್ಚೆಲ್ಲ ಹಿಡ್ದಿದ್ದೀರ, ನಾನು ಇಷ್ಟು ಪರ್ಫೆಕ್ಟಾಗಿ ಇಷ್ಟು ಪಕ್ಕಾ ಕುತ್ಕೊಂಡು ನಾನು ಮಾತಾಡ್ತಾನೆ ಇರಲಿಲ್ಲ. ಹುಚ್ಚಿಡ್ದವ್ರು ಯಾರೂ ಇಷ್ಟೆಲ್ಲ ಕುತ್ಕೊಂಡು ವೇದ ಉಪನ್ಯಾಸ, ಇನ್ಫಾರ್ಮೇಶನ್ಸ್ ಅಂತೆ, ಗರುಡ ಪುರಾಣ, ಭಗವದ್ಗೀತೆ ಅಂತೆಲ್ಲ ಕುತ್ಕೊಂಡು ಯಾರು ಹೇಳಲ್ಲ. ನಿಮ್ಹಾನ್ಸಿಗೆ ಸೇರಿಸ್ಬಿಟ್ಟಿರೋರು ನಮ್ಮ ಮನೇಲಿ ನಿಜವಾಗ್ಲೂ. ಸೊ ಇವತ್ತಿನ ವಿಡಿಯೋ ಯಾರಿಗೆ ಇಷ್ಟ ಆಗುತ್ತೋ ಬಿಡುತ್ತೋ ನಿಜವಾಗ್ಲೂ ನಾನು ಒಂದು ಹೇಳಬೇಕಿತ್ತು ಒಂದು ವಿಚಾರನ.
ಅದಕ್ಕೆ ಹೇಳಿದೆ, ಯಾರಿಗೇ ಆಗಲಿ ಕಮೆಂಟ್ ಮಾಡಿದ್ರೆ ನೋಡ್ಕೊಂಡು ಮಾಡಿ. ನಮ್ಮನೆಗೂ ಒಂದಿರುತ್ತೆ, ನಮಗೂ ಒಂದು ಕಷ್ಟ ಸುಖ ನೋವು ಎಲ್ಲ ಇರುತ್ತೆ ಅಂತ ಅರ್ಥಕೊಂಡು ಕಮೆಂಟ್ ಮಾಡಿ. ಸುಮ್ಮನೆ ಏನೋ ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂತ ಮಾಡೋಕ್ಕೆ ಹೋಗಬೇಡಿ. ನಾನು ಇನ್ಮೇಲೆ ಒಂದು ಡಿಸೈಡ್ ಮಾಡಿದ್ದೀನಿ, ಟ್ವೆಂಟಿ ಫೋರ್ ಅವರ್ಸ್ ಅಥವಾ ಫಾರ್ಟಿ ಏಯ್ಟ್ ಅವರ್ಸ್ ಅಷ್ಟೇ ನಾನು ಕಮೆಂಟ್ ಬಾಕ್ಸ್ ಓಪನ್ ಮಾಡ್ತೀನಿ ನಾನು. ಅದು ಬಿಟ್ಟರೆ ನಾನು ಪಾಸ್ ಮಾಡ್ತೀನಿ. ಸೊ ನನಗೆ ಹಿತ ಬಯಸೋರು, ನನ್ನ ಕ್ಷೇಮ ಬಯಸೋರು ಎಲ್ಲ ನನಗೆ ಕಮೆಂಟ್ಸ್ ಮಾಡೇ ಮಾಡ್ತಾರೆ. ಆ ಒಂದು ಟೈಮ್ ಗ್ಯಾಪಲ್ಲಿ ಅದು ನನಗೆ ಖಂಡಿತ ಗೊತ್ತು. ಸಾಕು, ನನಗೆ ಅಷ್ಟು ಬ್ಲೆಸ್ಸಿಂಗ್ ಸಿಕ್ಕಿದ್ರೆ ಸಾಕು ನನಗೆ. ನಿಮ್ಮೆಲ್ಲ ಇನ್ಫಾರ್ಮೇಷನ್ನು ನೀವೇನೇ ಹೇಳಿದ್ರು ನಾನೆಲ್ಲ ತೊಗೊಂಡು, ನಾನು ಕೂಡ ನೀವು ಹೇಳಿದಂತೆಯೇ ಎಲ್ಲ ಒಂದು ಸಜೆಷನ್ಸ್ ತೊಗೊಂಡಿದ್ದೀನಿ. ಅದಕ್ಕೋಸ್ಕರನೇ ಮಗಳೂ ಸಹ ತೋರಿಸ್ತಾ ಇಲ್ಲ, ದೃಷ್ಟಿ ಆಗುತ್ತೆ ಅಂತ ಹೇಳಿ. So thank you so much, thank you for all your support. ಯಾರು ಕೂಡ ಬೇಜಾರು ಮಾಡ್ಕೊಬಾರ್ದು.